ನಮ್ಮ ದೇಶಕ್ಕೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾರೂ ಕೂಡ ಪಾಠ ಮಾಡಬೇಕಾಗಿದ್ದಲ್ಲ ಅಂತ ಉಪರಾಷ್ಟ್ರಪತಿಯವರು America, ಜರ್ಮನ್ ಮತ್ತು ವಿಶ್ವಸಂಸ್ಥೆಗೆ ತಿರುಗೇಟನ್ನ ನೀಡಿದ್ದಾರೆ. ಅಂದ್ರೆ ಈ arvind kejriwal ಅವರ ಬಂಧನಕ್ಕೆ ಸಂಬಂಧಪಟ್ಟ ಹಾಗಾಗಿರಬಹುದು, ಅಥವಾ Congress ನವರ ಬ್ಯಾಂಕ್ ಖಾತೆಗಳನ್ನ ಮುಟ್ಟುಗೋಲು ಹಾಕಿರುವಂತದ್ದು ಅಥವಾ ಸ್ಥಗಿತಗೊಳಿಸುವುದರ ಬಗ್ಗೆ ವಿಶ್ವಸಂಸ್ಥೆ, ಜರ್ಮನಿ ಮತ್ತು America ಟೀಕೆಯನ್ನ ಮಾಡಿತ್ತು. ಈ ಬಗ್ಗೆ ಉಪರಾಷ್ಟ್ರಪತಿ Jagdeep Dhankar ಅವರು ತೀಕ್ಷ್ಣ ತಿರುಗೇಟನ್ನ ನೀಡಿದ್ದಾರೆ. ಇನ್ನು ದೆಹಲಿಯ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದಂತಹ ಅವರು, ಭಾರತಕ್ಕೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾರೂ ಕೂಡ ಪಾಠ ಹೇಳಿಕೊಡಬೇಕಾದ ಅಗತ್ಯ ಇಲ್ಲ ಅಂತ ಖಾರವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಉಪರಾಷ್ಟ್ರಪತಿ ಅವರು ಈ ರೀತಿ ಹೇಳಿರೋದು ಯಾಕೆ ಅಂದ್ರೆ, ಒಂದ್ ರೀತಿ ಅವರು ನರೇಂದ್ರ ಮೋದಿ ಅವರು ಏನೇ ಮಾಡಿದ್ರು ಸಹ ಸರಿ ಅನ್ನುವಂತಹ ಲೆಕ್ಕಾಚಾರದಲ್ಲೇ ಮಾತನಾಡ್ತಾ ಇರ್ತಾರೆ. ನರೇಂದ್ರ ಮೋದಿ ಅವರ ಅನುಯಾಯಿ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಹೀಗಾಗಿ ವಿಶ್ವಸಂಸ್ಥೆ ಮತ್ತು ಇನ್ನುಳಿದ ಎರಡು ದೇಶಗಳು ಟೀಕೆ ಮಾಡಿದಾಗ ಅವರು ಈ ಬಗ್ಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಲ್ಲದೆ, ಭಾರತ ದೇಶ ವಿಶಿಷ್ಟ ಪ್ರಜಾಪ್ರಭುತ್ವವನ್ನ ಹೊಂದಿದೆ ಅಂತ ಒತ್ತಿ ಹೇಳಿದ್ದಾರೆ. Congress ನ ಬ್ಯಾಂಕ್ ಖಾತೆಗಳನ್ನ ಮುಟ್ಟುಗೋಲು ಹಾಕಿರೋದಾಗಿರ್ಬೋದು ಅಥವಾ ಈ kejriwal ರವರನ್ನ ಜೈಲಿಗೆ ಹಾಕಿರೋದ್ರ ಬಗ್ಗೆ ಆ ದೇಶಗಳು ಪ್ರತಿಕ್ರಿಯೆಯನ್ನ ನೀಡಿದ್ವು.